Hello friends, welcome to Maharaja Cafe. Cafe ಅಂತಂದ್ರೆ ಎಲ್ರಿಗೂ ಕಾಫಿ ಡೇನೇ ನೆನಪಿಗೆ ಬರುತ್ತೆ. ಒಂದ್ಸಾರಿ ನೀವು ಈ ಮಹಾರಾಜ ಕೆಫೆಗೆ ಬಂದು ನೋಡಿ, ಮತ್ತೆ ಯಾವಾಗ್ಲಾದ್ರೂ ನೀವು ಕೆಫೆ ಅಂತ ನೆನಪಾದ್ರೆ ಖಂಡಿತ ಮಹಾರಾಜ ಕೆಫೆಗೆ ಬರ್ತೀರಾ. ನಾನೇನ್ ಪ್ರಮೋಷನ್ ಸಲುವಾಗಿ ಹೇಳ್ತಾ ಇಲ್ಲ, ನಾನೇ ಖುದ್ದಾಗಿ ಹೋಗಿ ಬಂದಿರೋದಕ್ಕೆ ಹೇಳ್ತಾ ಇದ್ದೀನಿ. ಇಲ್ಲಿ ಮೇಕಿಂಗ್, ಮೇಂಟೆನೆನ್ಸ್ ಎಲ್ಲ ಸೂಪರ್ ಅಂತ ಹೇಳ್ಬೋದು. ನಾನಂತೂ ಹೋಗಿ ಬಂದಿದ್ದೀನಿ, ನೀವಿನ್ನೂ ಲೇಟ್ ಮಾಡ್ಕೊಳ್ಬೇಡಿ. ನಮಸ್ಕಾರ, ನನ್ನ ಹೆಸರು ಭರತ್ ಅಂತ. ನಾನು ಮಹಾರಾಜ ಕೆಫೆ ಫ್ರಾಂಚೈಸಿನ ತಗೊಂಡಿದ್ದೀನಿ. ನಮ್ಮ ಲೊಕೇಶನ್ ಬಂದು ಪಟಾಂಚೇರು ಇಂಡಸ್ಟ್ರಿಯಲ್ ಏರಿಯಾ, ಇಂದ್ರೇಶ ರೋಡ್ನಲ್ಲಿದೆ. ನಮ್ಮದ್ರಲ್ಲಿ ಸ್ಪೆಷಲ್ ಏನು ಅಂತಂದರೆ ದಮ್ ಟೀ ಇರುತ್ತೆ, ಕುಳ್ಳಾ ಟೀ ಇರುತ್ತೆ. ಸೊ ಇವು ನಮ್ಮ ಹತ್ರ ಜಾಸ್ತಿ ಹೋಗುತ್ತೆ ಅಂತ ಹೇಳ್ಬೋದು. ಇಷ್ಟೇ ಅಲ್ಲ, ನಮ್ಮ ಹತ್ರ ಬಂದು ಸ್ಪೆಷಲ್ ಟೀನೂ ಇದೆ, ಅಂದರೆ ಹೆಲ್ದಿ ಟೀನೂ ಇದೆ. ಹೆಲ್ದಿ ಟೀ ಅಂದರೆ ರಾಗಿ ಮಾಲ್ಟ್ ಇದೆ, ಹಾಗೆ ಗ್ರೀನ್ ಟೀ ಇದೆ, ಲೆಮನ್ ಟೀ ಇದೆ, ಹರ್ಬಲ್ ಟೀ ಇದೆ, ಹೀಗೆ ಸಾಕಷ್ಟಿದೆ. ಬರೀ ಇಷ್ಟೇ ಅಲ್ಲ, ನಮ್ಮ ಮೆನು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಇದರಲ್ಲಿ ಸಾಕಷ್ಟಿದೆ. ಜೆಲ್ಲಿ ಶೇಕ್ ಇದೆ, ಬಬಲ್ ಶೇಕ್ ಇದೆ, ಹಾಗೆಯೇ ಸ್ನ್ಯಾಕ್ಸ್ ಐಟಮ್ಸ್ ಬಂದು sandwich, French fries, veg nuggets, chicken nuggets, ಹೀಗೆ ಸಾಕಷ್ಟಿದೆ. ನಮ್ಮಲ್ಲಿ ಸ್ಪೆಷಲ್ ಅಂತಂದರೆ ಕುಳ್ಳಾಟಿ ಇದೆ, ಹಾಗೆಯೇ ಸ್ಯಾಂಡ್ವಿಚ್. ಸೊ ಸ್ಯಾಂಡ್ವಿಚ್ ಹೇಗೆ ಮಾಡೋದು, ಮೇಕಿಂಗ್ ಏನು ಅಂತ ತೋರಿಸ್ತೀನಿ, ಬನ್ನಿ. ಸೊ ಇವಾಗ ನಾವು ವೆಜ್ ಗ್ರಿಲ್ ಸ್ಯಾಂಡ್ವಿಚ್ ಮಾಡ್ತಾ ಇದ್ದೀವಿ, ಅದ್ರ ಮೇಕಿಂಗ್ ಏನು ಅಂತ ನೋಡೋಣ. ಇವಾಗ ವೆಜ್ ಗ್ರಿಲ್ ಸ್ಯಾಂಡ್ವಿಚ್ ರೆಡಿಯಾಗಿದೆ. ಸೊ ಇದನ್ನು ನೀವು ಮಾಡೋದಕ್ಕೆ ಒಂದು 5 ಮಿನಿಟ್ಸ್ ಬೇಕಾಗುತ್ತೆ ಅಷ್ಟೇ. ಈಗ ಟೇಸ್ಟಿಯಾಗಿರೋ ಸ್ಯಾಂಡ್ವಿಚ್ ರೆಡಿಯಾಗಿದೆ. ಸೊ ನಮ್ಮ ಹತ್ರ ಬಂದು ಸಾಕಷ್ಟು ವೆರೈಟೀಸ್ ಇದೆ. milk shakes ಇದೆ, ಟೀ ಶೇಕ್ಸ್ ಇದೆ. ಸೊ ಹೀಗೆ ಅರೌಂಡ್ 20 ವೆರೈಟೀಸ್ ಆಫ್ ಶೇಕ್ಸ್ ಇದೆ ಅಂತ ಹೇಳ್ಬೋದು. ಸೊ ನೀವು ಇಲ್ಲಿ ನೋಡ್ತಿರೋ ಹಾಗೆ ಸಾಕಷ್ಟು ಟೀ ಶೇಕ್ಸ್ ಇದೆ, milk shakes ಇದೆ, ತುಂಬ ಇದೆ. ಬಬಲ್ ಶೇಕ್ಸ್ ಇದೆ, ಜೆಲ್ಲಿ ಶೇಕ್ಸ್ ಇದೆ, ಕೂಲರ್ಸ್ ಇದೆ, ಹೀಗೆ ಸಾಕಷ್ಟಿದೆ. ಸೊ ಇದರಲ್ಲಿ ನಾವೀಗ ಬ್ಲೂ ತೊಗೊಳ್ತಾ ಇದ್ದೀನಿ. ಇದರ ಒಂದು ಶೇಕ್ ಹೇಗಿರುತ್ತೆ ಅಂತ ತೋರಿಸ್ತೀನಿ ಮಾಡೋದನ್ನು.
ನಮಗೆ ಫ್ರಾಂಚೈಸಿ ಬಂದು 2,20,000 ಕೊಟ್ಟಿದ್ರು. ಇದರಲ್ಲಿ ಎಕ್ವಿಪ್ಮೆಂಟ್ಸ್ ಬಂದು ಎಸ್ ಮಹಾರಾಜ ಕೆಫೆಯವರೇ ಕೊಟ್ಟಿದ್ರು. ಇದರಲ್ಲಿ 2 ಫ್ರಿಡ್ಜ್ ಕೊಟ್ಟಿದ್ರು, ಸ್ಯಾಂಡ್ವಿಚ್ ಗ್ರಿಲ್ ಮಷಿನ್ ಕೊಟ್ಟಿದ್ರು, ಹಾಗೆಯೇ ಓವನ್ ಕೂಡ ಕೊಟ್ಟಿದ್ರು. ಸೊ ಎಲ್ಲನೂ ಅವರೇ ಕೊಟ್ಟಿದ್ರು. ಸೊ ಬೇಸಿಕ್ಕಾಗಿ ನೀವೇನು ಮಾಡಬೇಕು ಅಂತಂದರೆ ಒಂದು ಕಂಟೈನರ್ ಮಾತ್ರ ತೊಗೊಂಡಿದ್ದೀವಿ. ಸೊ ಮಿಕ್ಕಿದ್ದೆಲ್ಲನೂ ಅವರೇ ನಮಗೆ ಕೊಟ್ಟಿದ್ದು. ಸೊ ಮಿನಿಮಮ್ ಒಂದು 5 ದಿನದಲ್ಲಿ ಎಲ್ಲ ಕೆಲಸನೂ ಮಾಡಿಕೊಟ್ಟಿದ್ರು ಅವ್ರು ನಮಗೆ. ಸೊ ಮಹಾರಾಜ ಕೆಫೆ ಸರ್ವಿಸ್ ಆಗಿರಬಹುದು ಅಥವಾ ಟೇಸ್ಟ್ ಆಗಿರಬಹುದು, ಸೊ ಎಲ್ಲನೂ ಖುಷಿ ಆಯ್ತು ನಮಗೆ. ಹಾಗೆಯೇ ಗೂಗಲಲ್ಲೂ ನೀವು ನೋಡಬಹುದು, ನಮ್ಮ ರೇಟಿಂಗ್ಸ್ ಬಂದು 4.9 ಇದೆ. ಎಸ್, ನೀವು ಇಲ್ಲಿ ನೋಡಬಹುದು 4.9 ರೇಟಿಂಗ್ಸ್ ಇದೆ. ಇದ್ರ ಜೊತೆಗೆ ನಾವೀಗ ಝೊಮ್ಯಾಟೊದಲ್ಲೂ ಕೂಡ ಸೇಲ್ ಮಾಡ್ತಾ ಇದ್ದೀವಿ. ಸೊ ಅಲ್ಲೂ ರಿಜಿಸ್ಟರ್ ಮಾಡ್ಕೊಂಡಿದ್ದೀವಿ. ಎಸ್ ಸರ್, ನಾನಿಲ್ಲಿ ಡೈಲಿ ಬರ್ತೀನಿ. ನನಗೆ ತಂದೂರಿ ಟೀ ಅಂದರೆ ತುಂಬಾ ಇಷ್ಟ, ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ನೀವು ಟ್ರೈ ಮಾಡಿ ನೋಡಿ, ಭಾಳ ಚೆನ್ನಾಗಿರುತ್ತೆ. I like it. So tandoori tea ಅಂದರೆ ಈ ಏರಿಯಾದಲ್ಲಿ ತುಂಬ ಫೇಮಸ್. ಹೌದು, ನಾವಿಲ್ಲಿ ದಿನಾ ಟೀ ಕುಡಿಯೋದಕ್ಕೆ ಬರ್ತೀವಿ, ತುಂಬ ಖುಷಿ ಆಗುತ್ತೆ. ಮಿಸ್ ಮಾಡದೆ ನಾವು ಡೈಲಿ ಬರ್ತೀವಿ. ಸೊ ನಮ್ಮ ಸ್ಟೋರ್ ಲೊಕೇಶನ್ ಬಂದು ಪತಾಂಚರ್ ಇಂಡಸ್ಟ್ರಿಯಲ್ ಏರಿಯಾ, ಇಂದ್ರೇಶ್ ಮೇಲ್ ರೋಡ್ನಲ್ಲಿದೆ. ನಿಯರ್ ಔಟರ್ ರಿಂಗ್ ರೋಡ್ ಆಗುತ್ತೆ, ಆ ರೋಡ್ ಹತ್ರ ಸಿಗುತ್ತೆ ಇದು.